ಹೌದು ಸರ್, ಹೌದು. ಅದು ಈ ನನಗೇನಂದ್ರೆ ಸರ್, ಯಾವ್ದಾದ್ರು ಒಂದು ತುಂಬಾ ಇಂಪಾರ್ಟೆಂಟ್ ಇದ್ರೆ ನಂಗೆ ಫೋನ್ ಮಾಡೋರು. ಒಂದು ಅವರ ಅವರ ಒಂದು ವಿಲ್ ಏನೋ ಬರೆದಾಗ, ಇಲ್ಲ ಇಲ್ಲ ನೀವು ನೀವೇ ನೀವು ಸೈನ್ ಮಾಡ್ಬೇಕು, ನಿಮ್ ಸೈನ್ ಇರಬೇಕು ಇದರಲ್ಲಿ, ಬನ್ನಿ ಅಂತೇಳಿ ಆ ವಿಲ್ಲಲ್ಲಿ ಕರೆಸಿ ನನ್ನನ್ನು ಸೈನ್ ಮಾಡಿಸಿ ನನ್ನ ಹೆಂಡತಿನ ಕರ್ಕೊಂಬನ್ನಿ ಅಂತೇಳಿ ಅವರು ಸೀರೆ ಅದು ಇದೆಲ್ಲ ಕೊಟ್ಟು ಅವ್ರಿಗೆ ಅಷ್ಟು. ನಾನಮ್ಮ ನಾನು ಸೈನ್ ಮಾಡ್ಬೇಕಮ್ಮ, ನಾನು ಇಲ್ಲ ಇಲ್ಲ ನೀವು ಇರ್ಬೇಕು, ನೀವು ವೆಂಕಟೇಶ್ವರ ನೀವು ಸೈನ್ ಮಾಡ್ಬೇಕು ನೀವು ಅಂತೇಳಿ ಸೈನ್ ಮಾಡಿಸಿ ಅಂತ ಒಂದು ಘಟನೆಗಳೆಲ್ಲ ಇತ್ತು ಸರ್. ಅಂತ ಅಷ್ಟು ಆತ್ಮೀಯತೆ ಸರ್. ಈ ಒಂದು ಒಂದೂವರೆ ತಿಂಗಳಲ್ಲಿ ನನಗೆ ಎಲ್ಲ ಸಿಗ್ತಾ ಇರಲಿಲ್ಲ ಸರಿಯಾಗಿ, ಫೋನ್ ಮಾಡಿ ಸಿಗ್ತಾ ಇಲ್ಲ. ಅಮ್ಮ ಫೋನ್ ಮಾಡೋರು, ಫೋನ್ ಮಾಡಿ ಸಿಗ್ತಾ ಇರ್ಲಿಲ್ಲ. ಆಮೇಲೆ ನಾನು ಅಮ್ಮ ಫೋನ್ ತೆಗಿತಾ ಇಲ್ಲ, ಇಂದು ಏನಮ್ಮ ಅಮ್ಮ ಹೇಗಿದಾರಮ್ಮ? ಹಾ ಚೆನ್ನಾಗಿದ್ದಾರೆ ಅಂಕಲ್, ಸ್ವಲ್ಪ ಕಾಲ್ ಸ್ವಲ್ಪ ಜಾರ್ ಬಿದ್ರು ವಾಶ್ರೂಮಲ್ಲೆಲ್ಲೋ, ಸ್ವಲ್ಪ ರೆಸ್ಟ್ ತಗೋತಾ ಇದಾರೆ, ಸ್ವಲ್ಪ ಆಗ್ಲಿ ಅಂಕಲ್ ನಾನು ಕೇಳ್ತೀನಿ ನಿಮ್ಗೆ. ನಾನು ಹೀಗೆ ಆಗಿ ಆಗಿ ಮೊನ್ನೆ ಒಂದು ವಾರದಿಂದ ತುಂಬಾನೇ ನೋಡ್ಲೇಬೇಕು ಮಾತಾಡ್ಲೇಬೇಕು ಅನ್ಸ್ಬಿಡ್ತು ನನಗೆ. ಆಮೇಲೆ ಕಂಟಿನ್ಯೂಸ್ ಆಗಿ ಫೋನ್ ಮಾಡಿದೆ. ಮೊನ್ನೆ ತ್ರೀ ಡೇಸ್ ಬಿಫೋರ್ ಅಮ್ಮನಿಗೆ ಫೋನ್ ಮಾಡಿದೆ, ತೆಗ್ದಿಲ್ಲ. ಆಮೇಲೆ ನಾನು ತಡೆಯೋಕ್ಕಾಗ್ಲಿಲ್ಲ, ಇಂದುಗೆ ಫೋನ್ ಮಾಡಿದೆ. ಇಂದು ನನ್ನ ಅಮ್ಮನ್ ನೋಡ್ಬೇಕಲ್ಲಮ್ಮ, ಅಮ್ಮ ಯಾಕೋ ಫೋನ್ ತೆಗಿತಾ ಇಲ್ಲ, ಮಾತಾಡ್ಬೇಕಲ್ಲಮ್ಮ. ಅಂಕಲ್ ನಾನು ದುಬೈಲಿ ಇದ್ದೀನಿ, ಸ್ವಲ್ಪ ಅವ್ರಿಗೆ ಮೈಸೂರಿಲ್ವಲ್ಲ, ನಾನು ಸೋಮವಾರ ಬರ್ತೀನಿ, ನಾನು ಸೋಮವಾರ ಬಂದು ನಿಮ್ಗೆ ಫೋನ್ ಮಾಡ್ತೀನಿ, ನೀವು ಬನ್ನಿ ಅಂಕಲ್ ಅಂತ. ಸರಿ ಅಮ್ಮ ಆಯ್ತು ಅಂತ. ಅಂದ್ರೆ ಇವತ್ತು ಬೆಳಿಗ್ಗೆ ಅವರು ಬಂದ್ರು, ಇವತ್ತು ಸೋಮವಾರ ಬೆಳಿಗ್ಗೆ ಬಂದಿದ್ದಾರೆ ಅವ್ರು ದುಬೈಯಿಂದ. ನನಗೆ ಫೋನ್ ಬಂತು ಅವ್ರ ಯಜಮಾನ್ರಿಂದ ಫೋನ್ ಬಂತು, ನಾನು ಖುಷಿಯಾಗಿದೆ. ನೋಡ್ ಅಮ್ಮನ್ ನೋಡ್ಬೋದು ಅಂತ ಫೋನ್ ಮಾಡಿ ಹೇಳಿದ್ರು, ಇಲ್ಲ ಅಮ್ಮ ಹೋಗ್ಬಿಟ್ರಣ್ಣ. ಏನೋ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಇನ್ ನಮ್ಮ ಕೈಲಿ ಏನೇ ಸರ್, ಒಂದ್ ನೆನಪು ಅಷ್ಟೇ. Thank you sir. ಹ್ಮ್ ನಿಜ ಸರ್, ಹೌದು. ಯಾವ ಜನ್ ಯಾವ ಸಂದರ್ಭದಲ್ಲಿ ಯಾರು ಏನಾಗ್ತಾರೋ ಗೊತ್ತಿಲ್ಲ ಸರ್. ಅದಕ್ಕೆ ಇದ್ದಷ್ಟು ದಿನ ಎಲ್ರಿಗೂ ಎಲ್ರೂ ಚೆನ್ನಾಗಿರ್ಬೇಕು, ಎಲ್ರಿಗೂ ಒಳ್ಳೇದಾಗ್ಲಿ, ಯಾರ ಮನ್ಸನ್ನು ನೋವಿಸ್ದಾಗೆ ಚೆನ್ನಾಗಿರೋದು ತುಂಬಾ ಇಂಪಾರ್ಟೆಂಟ್ ಸರ್. ಅಷ್ಟೇ sir. Thank you sir, thank you sir, thank you sir.
ಕಳ್ಕೊತಾ ಇದೀವಿ ಸರ್, ಎಲ್ಲ ಇಂಥ ಹಿರಿಯರ್ನೆಲ್ಲ ಕಳ್ಕೊತಾ ಇದೀವಿ, ಏನು ಉಳ್ದಿಲ್ಲ ಇನ್ನ. ಅದೆಲ್ಲ ಸ್ಫಟಿಕ ತರ ಇರುತ್ತೆ ಸರ್ ಆ ಪ್ರೀತಿ ವಾತ್ಸಲ್ಯ ಎಲ್ಲ. Thank you sir, thank you.